ಅದರಲ್ಲಿ ಒಬ್ಬ ಮಾಜಿ ಸ್ಟೂಡೆಂಟ್ ಕೇಲಿದು BCA ಓದ್ತಾ ಇದ್ದ, ಅವಾಗ ಕ್ಲಾಸ್ಮೇಟ್ ಆಗಿದ್ದು ನಾನು. ಅವನು ಸಾಕಷ್ಟು ಸಲ ಈಕೆಗೆ ಪ್ರಪೋಸಲ್ ಮಾಡಿ, ನನ್ನ ನೀನು ಪ್ರೀತಿಸಬೇಕು, ಇಲ್ವಾದ್ರೆ ನಾನೇನು ಯಾವ ಕಾರಣಕ್ಕೂ ಬಿಡೋಂಗಿಲ್ಲ ಅಂತೇಳಿ ಧಮಕಿ ಕೊಟ್ಕೊತಿದ್ದು ನಾನು. ಅದ್ರ ಜೊತೆಗೆ ಅನೇಕ ಬಾರಿ ಅವನಿಗೂ ಕೂಡ ವಾರ್ನು ಮಾಡಿದ್ವಿ. ಮತ್ತು ಆಕಿನೂ ಕೂಡ ಇದಕ್ಕೆ ಸೊಪ್ಪು ಹಾಕ್ಲಾರ್ದಂಗೆ ತನ್ನ ಪಾಡಿಗೆ ತಾನು ವಿದ್ಯಾಭ್ಯಾಸ ಮಾಡ್ಕೊಂಡು ಮುಂದುವರ್ಕೊಂತ ಹೋಗ್ತಿದ್ಲು. ಅವನ ಯಾವ ರೀತಿ ಮನಸ್ಥಿತಿ ಆಗಿತ್ತಂದರೆ, ನೀನು ಜೀವಂತ ಬಿಡಂಗಿಲ್ಲ ಅನ್ನೋ ಒಂದು ಚಾಲೆಂಜ್ ಮಾಡಿಕೊಂಡು ತನ್ನ ಮನಸ್ಥಿತಿ ಮಾಡಿಕೊಂಡು ಈಕೆಗೆ ಯಾವಾಗಲೂ ಟ್ರೇತ್ ಕೊಟ್ಕೊತಿದ್ದ. ಆ ರೀತಿ ಮಾಡಿಕೊಂಡು ಇವತ್ತು ಅವನು ಕಾದು ಒಂದು 4-5 ದಿವಸದಿಂದ ಇದನ್ನು ಸಂಚು ಹಾಕ್ಕೊಂಡು ಇವತ್ತು ನನ್ನ ಮಗಳನ್ನು ಬಲಿ ತೊಗೊಂಡಿದ್ದಾನೆ. ನನಗೆ ಭಾಳ ಅಂದ್ರೆ ಭಾಳ ನಮ್ಮ ಮನೆಗೆ ಒಂದು ಮಹಾಲಕ್ಷ್ಮಿ ಆಕೆ, ಅಂಥ ಒಂದು ಮಹಾಲಕ್ಷ್ಮಿನ ಇವತ್ತು ಅವನು ತೊಗೊಂಡಿದ್ದಾನೆ. ಅದ್ರ ಜೊತೆಗೆ ನಮ್ಮ ಪೊಲೀಸ್ ಇಲಾಖೆ ಕೂಡ ಇಮಿಡಿಯೇಟ್ಲಿ ಅವ್ರನ್ನ KLE ಸಿಬ್ಬಂದಿಗಳಾಯ್ತು, ಸ್ಟೂಡೆಂಟ್ ಆಯ್ತು ಮತ್ತು ಪೊಲೀಸ್ ಅಧಿಕಾರಿಗಳು ಬಂಧಿಸಿದ್ದಾರೆ ಎಲ್ಲರೂ ಕೂಡ್ಕೊಂಡು. ಆದರೆ ಎಲ್ಲ ರೀತಿಯಿಂದ ಸರಿಯಾಗಿ ಹೋಗ್ತಾಯಿದೆ. ಕಾನೂನು ಒಳಗೆ ಯಾವ ರೀತಿಯೂ ಅವನಿಗೆ ಬೇಲ್ ಆಗ್ಲಾರ್ದಂಗೆ ನೋಡ್ಕೋಬೇಕು ಮತ್ತು ಅವ್ನಿಗೆ ಗಲ್ಲ ಶಿಕ್ಷೆ ಆಗ್ಬೇಕಂತ ನಮ್ಮ ಬೇಡಿಕೆ. ಯಾಕಂದರೆ ಈಗ ನನ್ನ ಮಗಳು, ನಾನೇ ಇವತ್ತು ಜನಪ್ರತಿನಿಧಿ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯ, ನನ್ನ ಮಗಳಿಗೆ ಈ ಥರ ಆಗಿಬಿಟ್ಟಿದೆ. ಯಾವುದೋ ರೀತಿಯಿಂದ ಆಕಿ ನೆಗೆಟಿವ್ ರೆಸ್ಪಾನ್ಸ್ ಕೊಟ್ಟಿದ್ದಕ್ಕೆ ಈ ಕ್ರೂರತನ ಉಪಯೋಗ ಮಾಡಿದ್ದಾರೆ. ಅದೇ ರೀತಿ ಅಮಾಯಕ ಮಕ್ಕಳನ್ನ ಹೆಂಗೆ ಬಲಿ ತಗೋಬಾರ್ದು, ಯಾರು ಇನ್ನು ಮೇಲೆ ಮುಂದ್ಗಡೆ ಕೂಡ ಹೆಣ್ಮಕ್ಳನ್ನ ಓದಿಸ್ಬಾರ್ದು, ಯಾವ ರೀತಿ ಯಾರು ಕೂಡ ವಿದ್ಯಾಭ್ಯಾಸಕ್ಕೆ ಹೊರಗಡೆ ಹೋಗಬಾರ್ದಂಥ ಮನಸ್ಥಿತಿ ಇವತ್ತು ಹುಬ್ಬಳ್ಳಿ ಧಾರವಾಡ ನಲ್ಲಿ ನಡೀತಾ ಇದೆ. ಕಳೆದ 23 ವರ್ಷ ಹೂವು ಸಾಕಿದಾಗ ಒಂದು ದಿವಸ ಯಾರ ಕಡೆ ಅಲ್ಲ ಅನ್ನಿಸ್ಕೊಂಡಿಲ್ಲ ಅಂತ ಹುಡುಗಿ. ಇವರು ಇಷ್ಟು ಕ್ರೂರತನ ಬೆನ್ನತ್ತಾರ ಅಂದ್ರೆ ಅವ್ರು ಪ್ರಪೋಸ್ ಮಾಡಿದ್ಕೊಳ್ಳೋ ಒಪ್ಕೊಳ್ತೀನಿ. ಹೆಂಗೆ ಕಾಯ್ದೆ ಏನು ಮಾನಸಿಕ ಸ್ಥಿತಿನೇ ಹೆಂಗೈತೆ ಅಂತ ಅವರೆಲ್ಲ ಹೆಲ್ಪ್ ಮಾಡಿದ್ರು, ಇಮಿಡಿಯೇಟ್ ಅರೆಸ್ಟ್ ಮಾಡಿದ್ರು, ಎಲ್ಲ ಡಿಪಾರ್ಟ್ಮೆಂಟು ಇದು ಮಾಡಿದ್ರು. ಆದರೆ ಈ ಥರ ಮನಸ್ಥಿತಿ ಇದ್ದವ್ರಿಗೆ ಹೆಂಗೆ ಕನ್ವರ್ಟ್ ಮಾಡೋದು, ಅವ್ರಿಗೆ ಹೆಂಗೆ ಡೈವರ್ಟ್ ಇಂಥ ಅನೇಕ ಬಡ ಮಕ್ಕಳು, ಬಡ ಕುಟುಂಬ. ನಾವು ಇಷ್ಟು ಪರ್ಟಿಕ್ಯುಲರ್ನಾಗ ಇದ್ದು ಬ್ಯಾಕ್ಗ್ರೌಂಡ್ ಇದ್ದ ಹಿಂಗೈತೆ ನಮ್ಮ ಮಕ್ಕಳದ್ದು ಈಗ ಹಣೆ ಬರೈತಿ. ಬೇರೆದವ್ರ ಮಕ್ಕಳ ಗತಿ ಏನಂತ ನನಗೆ ಚಿಂತೆ.
ಮೊದಲ ನಾವು ಇದು ಘಟನೆ ಖಂಡಿಸ್ತೀವಿ. ಅದು ಪ್ರೀತಿ ನಿರಾಕರಿಸಿದಕ್ಕೆ ಮಾಡ್ಯಾನ, ಎದಕ್ಕೆ ಮಾಡ್ಯಾನ, ಆದ್ರೆ ಮಾಡಿದ ಭಾಳ ತಪ್ಪು ಮಾಡಿದ್ದಾನೆ. ಅದಕ್ಕೆ ನಾವೆಲ್ಲ ಇಡೀ ಮುಸ್ಲಿಂ ಸಮಾಜ ಅಲ್ಲ, ಇಡೀ ಹುಬ್ಳಿ ಧಾರವಾಡಿನಲ್ಲಿ ಇವತ್ತು ಎಲ್ಲರೂ ದುಃಖನಲ್ಲಿದ್ದಾರೆ. ನೋಡಿದ್ರೆ ನಿಜವಾಗೂ ನಿನ್ನೆದು ಭಾಳ ನೋವಾಗಿದೆ. ಇವತ್ತು ಪ್ರತಿಯೊಬ್ಬರ ಮನೆಯಾಗ ದುಃಖನಲ್ಲಿದೆ. ಬರೀ ನಿರಂಜನ್ ಹಿರೇಮಠ ಕುಟುಂಬದ ದುಃಖನಲ್ಲಿಲ್ಲ, ಪ್ರತಿ ಹುಬ್ಬಳ್ಳಿನಲ್ಲಿ ಎಲ್ಲರ ದುಃಖನಲ್ಲಿದ್ದಾರೆ. ನಾವು ಇದ್ರಾಗ ರಾಜಕೀಯ ಮಾಡಕ್ಕೆ ಹೋಗ್ಬಾರ್ದು. ಯಾರು ಫಯಾಜಿಗೆ ತಂದು ಕೊಟ್ರೆ ಒಂದೊಂದು ರುಂಡೊಂದು ಕಟ್ ಮಾಡಿ ಹುಬ್ಳಿಗೆ ಬಾಗ್ಲ ಕಟ್ಟಿ ನಾವು ತೋರಿಸ್ತೀವಿ, ಯಾಕ ಥರ ಇದು ಮಾಡಿದ ತಪ್ಪು ಅಂತೇಳಿ.
ಹೇಗೆ ICS ಮಾದರಿಯಲ್ಲಿ ಕುತ್ತಿಗೆಯನ್ನ ಕೊಯ್ದಿದ್ದಾನೆ. ಸೊ ಒಂದು ಭಯದ ವಾತಾವರಣ ಸೃಷ್ಟಿಯಾಗಿದೆ ವಿದ್ಯಾರ್ಥಿನಿಯರಲ್ಲಿ. ಕ್ಯಾಂಪಸ್ ಒಳಗಡೆನೆ ಕೊಲೆ ಆಗತ್ತೆ ಅಂತಂದ್ರೆ ಕ್ಯಾಂಪಸ್ ಒಳಗಡೆನೂ ಸುರಕ್ಷತೆ ಇಲ್ಲ ಅನ್ನುವಂಥ ಭಾವ ಬರ್ತಾ ಇದೆ. ವಿದ್ಯಾರ್ಥಿನಿಯರು ಇವತ್ತು ಕಾಲೇಜ್ಗೆ ಹೋಗಬೇಕು ಹೋಗಬಾರ್ದು ಅಂತನ್ನುವಂಥ ಭಯದ ವಾತಾವರಣ ಇದೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಗೃಹ ಮಂತ್ರಿಗಳೇ, ಎನ್ಕೌಂಟರ್ ಇದು ಒಂದೇ ಒಂದು ದಾರಿ. ಎನ್ಕೌಂಟರ್ಗೆ ಆರ್ಡರ್ ಮಾಡಿ ಅವಾಗ ಇಡೀ ರಾಜ್ಯದ ಮಹಿಳೆಯರಿಗೆ ನೀವು ಒಂದು ದೊಡ್ಡ ಆದರ್ಶ ಆಗ್ತೀರಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಕಾನೂನು ಏನಿದೆ, ಆ ಕಾನೂನು ಯಾರಾದ್ರೂ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಿಕ್ಕೆ ಸರ್ಕಾರ ಬದ್ಧವಾಗಿದೆ. ಯಾರೇ ಆಗ್ಲಿ ಕಾನೂನು ತೆಗೆದುಕೊಳ್ಳಿಕ್ಕಾಗೋದಿಲ್ಲ. ನಾವು ಖಂಡಿಸ್ತೀವಿ. ಸರ್ಕಾರ ಪೊಲೀಸ್ಗೆ ನಾವು ಯಾರು ಇಂಟರ್ಫಿಯರ್ ಆಗೋದಿಲ್ಲ. Law will take its own stand.
Sir, ಇದೊಂದೇ ಇನ್ಸಿಡೆಂಟ್ ಅಲ್ಲ, ಸುಮಾರು ಇನ್ಸಿಡೆಂಟ್ಗಳಾಗಿದ್ದಾವೆ. ಇದೇ ಕಾರಣಕ್ಕಾಗಿ ಬೊಮ್ಮಾಯಿ ಅವರು ಹೇಳ್ತಾ ಇದ್ದಾರೆ, ಹಿಂಗೆ ಆದ್ರೆ ಕರ್ನಾಟಕ ಬಿಹಾರ ಆಗೋದ್ರಲ್ಲಿ ಡೌಟ್ ಬೇಡ ಅಂತ.
Bommai ಕಾಲದಲ್ಲೂ ಆಯ್ತಲ್ಲ, ಬೊಮ್ಮಾಯಿಯವ್ರ ಕಾಲದಲ್ಲೂ ಇವೆಲ್ಲ ನಡೆದಿತ್ತಲ್ಲ. ಬೊಮ್ಮಾಯಿ ಕಾಲದಲ್ಲೂ ನಡೆದಿತ್ತು, ಎಲ್ಲಾರ ಕಾಲದಲ್ಲೂ ಇದು ಕೆಲವು ಪರ್ಸನಲ್ ವ್ಯವಹಾರಗಳು ನಡ್ಕೊಂಡು ಬರ್ತಾ ಇರ್ತದೆ.
ಪರಸ್ಪರ ಒಬ್ಬರನ್ನೊಬ್ಬರು ಪ್ರೀತಿಸ್ತಾ ಇದ್ದರು. ಆನಂತರ ಇದ್ದಕ್ಕಿದ್ದಾಗೆ ಆ ಹೆಣ್ಮಗಳು ಸ್ವಲ್ಪ ದೂರ ಆಗೋಕ್ಕೆ ಪ್ರಯತ್ನ ಮಾಡಿದಾಗ ಅವನೋಗಿ ಸ್ಟ್ಯಾಬ್ ಮಾಡಿ ಕೊಲೆ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾನೆ, ಕೊಲೆ ಮಾಡಿದ್ದಾನೆ. ಮತ್ತು ಅದರ ತಾಯಿ ಇದನ್ನು ಫಾಲೋ ಮಾಡ್ತಾ ಇದ್ದವರು, ಅವರು ಕೂಡ ಅವನ ಮೇಲೆ ಹಲ್ಲೆ ಮಾಡಿ.
ಅತ್ಯಂತ ದೌರ್ಭಾಗ್ಯಪೂರ್ಣವಾದಂತಹ ಘಟನೆ ಮತ್ತು ರಾಜ್ಯ ಸರ್ಕಾರದ ಸಂಪೂರ್ಣ ವೈಫಲ್ಯ ಇದರಲ್ಲಿ ಕಾಣ್ತಾ ಇದೆ. ಯಾಕಂದರೆ ಒಂದು ಪರ್ಟಿಕ್ಯುಲರ್ ವರ್ಗಕ್ಕೆ ವಿಶೇಷವಾದಂಥ ಪ್ರೋತ್ಸಾಹವನ್ನು ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಮೊನ್ನೆ ರಂಜಾನ್ ದಿವಸನೂ ಇಲ್ಲಿ ಕೆಲವು ರಸ್ತೆಗಳಲ್ಲಿ ವೀಲಿಂಗ್ ಮಾಡ್ಕೊಳ್ತಾ ರಸ್ತೆ ಅಕ್ಕಪಕ್ಕದ ಇದ್ದವ್ರಿಗೆ ತಲೆಗೆ ಹೊಡೆಯೋದು, ಹೆಣ್ಮಕ್ಳಿಗೆ ತೊಂದರೆ ಕೊಡೋದು ಎಲ್ಲ ಮಾಡಿದ್ದಾರೆ. ಯಾವುದೇ ಆ್ಯಕ್ಷನ್ ಆಗಿಲ್ಲ. ಯಾಕಂದ್ರೆ ಪೊಲೀಸರು ಭಯ ಬೀಳ್ತಾ ಇದ್ದಾರೆ, ಸರ್ಕಾರ ನಮ್ಮ ಮೇಲೆ ಆ್ಯಕ್ಷನ್ ತಗೊಳ್ತಾ ಇದೆ, ಮುಸಲ್ಮಾನರ ಮೇಲೆ ಆ್ಯಕ್ಷನ್ ತೊಗೊಂಡ್ರೆ ಸರ್ಕಾರ ನಮ್ಮ ವಿರುದ್ಧ ಆ್ಯಕ್ಷನ್ ತೆಗೆದುಕೊಳ್ತದೆ ಅನ್ನುವಂಥ ಭಯ ಇದೆ. ಯಾಕಂದ್ರೆ ಆ ರೀತಿ ನಡ್ಕೊಳ್ತಾ ಇದ್ದಾರೆ. ಹನುಮಾನ್ ಚಾಲೀಸ ತಮ್ಮ ಅಂಗಡಿಯಲ್ಲಿ ಯಾರು ಹನುಮಾನ್ ಚಾಲೀಸವನ್ನ ಹಾಕಿದ್ರು ಅವ್ರನ್ನ ಬಂಧಿಸ್ತಾರೆ.
ಯಾರು ಹಲ್ಲೆ ಮಾಡಿದ್ರು ಅವ್ರ ಬಂಧನ ಬೇಗ ಆಗಲ್ಲ.
ಒಂದು ಹುಡುಗಿ ಒಂದು ಹುಡುಗನ ಜೊತೆ ಇರ್ಲಿಕ್ಕೆ ಇಲ್ಲ ಅಂದಿದ್ ಒಂದೇ ಕಾರಣಕ್ಕೆ ಅವಳನ್ನ 9 ಬಾರಿಗೆ ಚುಚ್ಚಿ ಕೊಲ್ತಾರೆ ಅಂತಂದ್ರೆ, ಅದು ಕಾಲೇಜ್ ಕ್ಯಾಂಪಸ್ ಅಲ್ಲೇ ಕೊಲ್ತಾರೆ ಅಂದ್ರೆ ಹುಡುಗಿರು ಕಾಲೇಜಿಗೆ ಕಲಿಯಕ್ಕೆ ಹೇಗೆ ಬರಬೇಕು, ಕಾನ್ಫಿಡೆನ್ಸ್ ಇಂದ ಇಂಡಿಪೆಂಡೆಂಟ್ ಆಗಿ ಹೇಗೆ ಬದುಕಬೇಕು ಸರ್? ಅವರು ಯಾರೇ ಆಗಿರ್ಲಿ, ನಾವು ಒಂದು ಕ್ಷಣನೂ ಅವರಿಗೆ ಶಿಕ್ಷೆ ಕೊಡೋದ್ರಲ್ಲಿ ಲೇಟ್ ಮಾಡಿದ್ರೆ ನಾವು ವಿಕ್ಟಿಮ್ ನೇಹಾಗೆ, ಅವ್ರ ಮನೆಯವ್ರಿಗೆ ಹಾಗೂ ಸೊಸೈಟಿಗೆ ಮೋಸ ಮಾಡ್ದಂಗೆ ಆಗತ್ತೆ ಸರ್. ಅದಕ್ಕೆ ನಾವು ವಿದ್ಯಾರ್ಥಿ ಪರಿಷತ್ ಅವರು ಎಲ್ಲಿವರೆಗೂ ಹೋರಾಟ ಮಾಡ್ತೀವಂದ್ರೆ ಆ ಆರೋಪಿಗೆ ಎನ್ಕೌಂಟರ್, ಶೂಟೌಟ್ ಆರ್ಡರ್ ಆಗೋ ತನಕನೂ ನಾವು ನಮ್ಮ ಹೋರಾಟ ನಿಲ್ಸಲ್ಲ. ಅವ್ರ ಮನೆಯವರಿಗೆ ಮತ್ತೆ ಎಲ್ಲ ವಿದ್ಯಾರ್ಥಿನಿಯರಿಗೆ, ಸ್ಪೆಷಲಿ ನೇಹಾಗೆ ನ್ಯಾಯ ಸಿಗೋ ತನಕ ನಾವು ಪ್ರೊಟೆಸ್ಟನ್ನ ಸ್ಟಾಪ್ ಮಾಡಲ್ಲ.
ಏಕಾಏಕಿ ಆ ಹುಡುಗಿಗೆ ಚಾಕುವಿನಿಂದ ನಾಲ್ಕೈದು ಸಲ ಇರಿದು ಗಾಯ ಮಾಡ್ತಾನೆ. ಇಮಿಡಿಯೇಟ್ ಅಲ್ಲಿ ಕಾಲೇಜ್ ಮ್ಯಾನೇಜ್ಮೆಂಟ್ನವರು ಮತ್ತೆ ಸ್ಟೂಡೆಂಟ್ಸ್ ಎಲ್ಲ ಏನಿದ್ದವರು ಆ ಹುಡುಗಿಗೆ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ತಾರೆ ನೇಹಾಗೆ. ಬಟ್ ಬ್ರಾಟ್ ಡೆಡ್ ಆಗಿದ್ದಾಳೆ ಹಾಸ್ಪಿಟ್ಲಲ್ಲಿ. ಇವನು ಅಲ್ಲಿಂದ ಪರಾರಿಯಾಗಿ ಅವನು ಊರ್ ಕಡೆ ಹೊರಡಕ್ಕೆ ಹೊರಟಿದ್ದ. ವಿದಿನ್ 1 ಅವರ್ ಪೊಲೀಸ್ ಟೀಮು ಎಲ್ಲ ಕಡೆ ನಾವು ಕಳಿಸಿದ್ವಿ. ನಾವು one of the team, police team successful ಆಗಿ ಅವನ್ನ ತಕ್ಷಣ ಅರೆಸ್ಟ್ ಮಾಡಿದ್ವಿ.
ಕಾರಣ ಏನು ಮೇಡಮ್? ಕಾರಣ ಏನು ಮೇಡಮ್?
ಈಗ ಅವನ ಪ್ರಕಾರ, ಅವನ ವರ್ಷನ್ ಪ್ರಕಾರ ಇವರು BCA ಓದುವಾಗಿಂದ ಇವರು ಲವರ್ಸ್. ಇವಾಗೇನೋ ಹುಡುಗಿ ಅವಾಯ್ಡ್ ಮಾಡ್ತಿದ್ಲು ಅಂತ ಹೇಳಿ ಅವನ ವರ್ಷನ್ ಅದು, accused version. Of course investigation ಅಲ್ಲಿ ಎಲ್ಲ ಆಂಗಲ್ ಇಂದಾನು ವಿಚಾರ ಮಾಡ್ತೀವಿ, ಬೇರೆ ಎವಿಡೆನ್ಸಸ್ ಎಲ್ಲ ಕಲೆಕ್ಟ್ ಮಾಡ್ತೀವಿ.
ಅವ್ರ ತಂದೆ ತಾಯಿ ಇಬ್ರು ಕೂಡ ಟೀಚರ್ಸ್.
ಹೌದು,
ಮೂಲತಃ ಎಲ್ಲಿಯವರು?
ಬೆಳಗಾಂ ಡಿಸ್ಟ್ರಿಕ್ಟ್ ಅವರು.
ಅಷ್ಟೇ ದಮ್ ಇತ್ತಂದ್ರ ಅವ್ರ ಮನ್ಯಾಗ ಹೋಗ್ತಾನ ಆಕಿನ್ ಮದ್ವೆ ಆಕಿನ ಅಂತ ಹೇಳಿ ನೋಡು. ನಮ್ಗ ದಮ್ ಬೇಕಲ್ರಿ, ಅದ ಅವ್ರು ಹುಟ್ಟಿರ್ತಾರಲ್ಲ ಅಲ್ಲೇ ದಮ್ ಇರುದಿಲ್ಲ ಅವ್ರಿಗೆ. ಮೇನ್ ಅಂದ್ರ ನಮಗೇನ್ ಮಾತಾಡ್ತಾರ ಅವ್ರು ಬಂದ. ಬೈಟ್ ಕೊಡಕ್ ಬಂದಿಲ್ರಿ.
ಅಲ್ಲ, ಈ ಘಟನೆ ಬಗ್ಗೆ ಏನ್ ಹೇಳ್ತಾರೆ?
ಎಲ್ಲ ನಿಮ್ ಕಣ್ಣು ಮುಂದೆ ಐತ್ ಸರ್, ನಿಮ್ ಕಣ್ಣು ಮುಂದೆ ಐತ್ ಸರ್ ಎಲ್ಲ.
ಅಲ್ಲ, ಯಾಕಂದ್ರೆ ಈಗ
ಇಷ್ಟೆಲ್ಲಾರು ಏನ್ ಇವ್ರೆಲ್ಲ ಮಾತಾಡ್ಕೊಂಡಕ್ಕೆ ಇದನ್ ಮಾಡೋದಂತ ಬಂದಾರ. ಪ್ರತಿಯೊಬ್ಬರು ತಂಗಿ, ಪ್ರತಿಯೊಬ್ಬರು ಅಕ್ಕದಾಳ ಅಂತಾನೆ ಇಲ್ಲಿ ಎಲ್ಲಾರು ಬಂದಿ ಹೊರ್ತಾಗ ಯಾರಿಗೂ ರಿಲೇಷನ್ ಆದಿದಂತ ಯಾರ ಮನಸ್ಸಾಗೂ ಇಟ್ಕೊಂಡಿಲ್ಲ, ಯಾರು ಬಂದಿಲ್ಲ.
ಸರ್ಕಾರದ ವರ್ತನೆ ಬಗ್ಗೆ ತಾವೇನು ಹೇಳ್ತೀರಿ?
ಅವ್ರೇನ್ರಿ ಅದ ಹೇಳಿದ್ನಲ್ಲ, ಒಂದ್ 5 ವರ್ಷ 10 ವರ್ಷ ಇಡ್ತಾರ, ಆಮೇಲೆ ತಮ್ ತಮ್ದ ಇದನ್ನ ಆದಿಂದ ಒಂದ್ ರಿಲೀಸ್ ಮಾಡಿದ್ರೆ ಯಾರಿಗೂ ನೆನಪು ಇರುದಿಲ್ಲ, ಮುಚ್ಚಾಕ್ತಾರ ಎಲ್ಲಾ ಐತ ಅವ್ರ ಕಡೆ. ಇವತ್ತ ಮಾಡಿದ್ದ ಯಾ ನ್ಯೂಸ್ ದಾಗೂ ಬರವಲ್ತಿದ, ಯಾ ನ್ಯೂಸ್ ದಾಗ ತೋರ್ಸಾತಾರ ಹೇಳ್ರಿ ಇದನ್ನ. ಇಲ್ಲಿ ಬಂದಿದ್ದ ಯಾ ನ್ಯೂಸ್ ದಾಗ ಈಗ ಚಾಲು ಆಗೈತೆ ಅರ್ಧ ತಾಸಿಂದ ಇಲ್ಲಿ ಕರ್ಕೊಂಡ್ ಬಂದೈತ. ಎಲ್ಲಾರು ಮುಚ್ಚಾಕ್ತಾರ್ರಿ ಇದನ್ನ.
ಏನ್ ಶಿಕ್ಷೆ ಆಗ್ಬೇಕಂತ್ರಿ?
ಏನ್ ನಮ್ ಕೈಯ ಬಿಡನ್ರಿ ಅವ್ನ್, ನಮ್ ಕೈಯ ಬಿಡನ್ರಿ. ಏನ್ ಮಾಡ್ಬೇಕು ನಾವೆಲ್ಲಾರು ಮಾಡ್ತೆಗಿತೀವಿ. ಒಂದೊಂದೊಂದ್ ಪೀಸ್ ಹುಟ್ಟನಿಲ್ಲ ಮತ್ತೆ ಡ್ಯಾಶ್ ನನ್ ಮಗ ಗುರು ಮಾಡ್ತೀವಿ ನಾವು.
ನಮ್ಮ ದೇಶ.